ನಗರದ ತಣ್ಣೀರುಹಳ್ಳ ಬಳಿ ಇರುವ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ ಸಭಾಂಗಣದಲ್ಲಿ ಸೆಪ್ಟೆಂಬರ್ 23ರಂದು 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಭವ್ಯವಾಗಿ ಹಾಗೂ ಅರ್ಥಪೂರ್ಣವಾಗಿ ನಡೆಯಲಿದೆ ಅಂತ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ಶೈಲಜಾ ಉಪ್ಪಿನಕುದುರು ಅವರು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಡಾಕ್ಟರ್ ಶೈಲಜಾ ಉಪ್ಪಿನಕುದುರು, 2016ರಿಂದ ಆಯುಷ್ ಸಚಿವಾಲಯ ಕಾರ್ತಿಕ ಮಾಸದ ತ್ರಯೋದಶಿಯನ್ನ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಅಂತ ಆಚರಿಸುತ್ತಿದೆ. ಪ್ರತಿ ವರ್ಷ ಸೆಪ್ಟೆಂಬರ್ 23ರಂದು ಆಯುರ್ವೇದವನ್ನು ಜನಜೀವನದಲ್ಲಿ ಅಳವಡಿಸಿಕೊಂಡ್ರೆ ವೈಯಕ್ತಿಕ ಆರೋಗ್ಯ ಸುಧಾರಣೆ ಮತ್ತು ಪರಿಸರ ಸಮಸ್ಯೆಗಳಿಗೆ ಪರಿಹಾರ ಸಾಧ್ಯವಾಗುತ್ತೆ. 10ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಎಸ್ಡಿಎಂ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ ವಿಭಿನ್ನ ಚಟುವಟಿಕೆಗಳ ಮೂಲಕ ಆಚರಿಸುತ್ತಿದೆ.
ಓಂ ಶ್ರೀ ಧನ್ವಂತರೇ ನಮಃ. ಓಂ ಶ್ರೀ ಮಂಜುನಾಥಾಯ ನಮಃ. ಇವತ್ತು ನಾವು ಡಾಕ್ಟರ್ ಗುರುಬಸವರಾಜ್ ಅವರು ಹೇಳಿರುವ ಹಾಗೆ ಈ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿರುವಂಥ ಮುಖ್ಯ ಉದ್ದೇಶ ಆಯುರ್ವೇದ ದಿನ, ಆಯುರ್ವೇದ ಡೇ ಏನಿದೆ, 10ನೇ ಆಯುರ್ವೇದ ಡೇ, ಅದರ ಒಂದು ಆಚರಣೆಯ ಸಂದರ್ಭದಲ್ಲಿ ಅದರ ಪರಿಚಯ ಜನರಿಗೆ ಆಗಬೇಕು ಅಂತ ಹೇಳುವಂಥ ಒಂದು ಮುಖ್ಯ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಸೊ ಡಾಕ್ಟರ್ ಗುರುಬಸವರಾಜ್ ಅವರು ಹೇಳಿದ್ದ ಹಾಗೆ ಕಳೆದ 9 ಆಯುರ್ವೇದ ದಿನ ಆಚರಣೆಗಳೇನಿದೆ ಅವುಗಳು ಧನ್ತೆರಸ್ ಅಂದರೆ ತ್ರಯೋದಶಿಯ ದಿನ, ನಾವು ಚತುರ್ದಶಿ, ನರಕ ಚತುರ್ದಶಿ, ಹಾಗೆ ಅಮಾವಾಸ್ಯೆ, ದೀಪಾವಳಿ ಈ ಕಾರ್ಯಕ್ರಮಗಳು ಪ್ರತಿ ವರ್ಷ ಆಗುತ್ತೆ. ಅದೇ ಥರ ಧನ್ತೆರಸ್ ಅಥವಾ ತ್ರಯೋದಶಿ ದಿನ ಧನ್ವಂತರಿ ಜಯಂತಿ, ಆ ದಿವಸ ಆಯುರ್ವೇದ ದಿನ ಆಗಿ ಆಚರಿಸ್ತಾ ಇದ್ದೆವು. ಈ ವರ್ಷ ನಮ್ಮ ಮಾನ್ಯ ಪ್ರಧಾನಮಂತ್ರಿಯವರು ಇದನ್ನು ಪ್ರತಿ ಸರ್ತಿ ಧನ್ವಂತರಿ ಜಯಂತಿಯ ದಿನ ಮಾಡೋದ್ರಿಂದ ಈ ದೀಪಾವಳಿಯ ಸಂದರ್ಭದಲ್ಲಿ ಹಬ್ಬಗಳ ಮಧ್ಯೆ ಬರುತ್ತೆ, ಹಾಗಾಗಿ ಜನಗಳಿಗೆ ತಲುಪಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದರಲ್ಲಿ ಭಾಗವಹಿಸುವಂಥವರಿಗೂ ರಜೆ ಅದು ಇದು ಇರುತ್ತೆ. ಹಾಗಾಗಿ ಈ ವರ್ಷದಿಂದ ಒಂದು ದಿನವನ್ನು ವರ್ಷದ ಒಂದು ದಿನವನ್ನು ಆಯುರ್ವೇದ ದಿನವನ್ನಾಗಿ ಫಿಕ್ಸ್ ಮಾಡೋಣ ಅಂತ. ಸೊ ಅದಕ್ಕೆ ಸೆಪ್ಟೆಂಬರ್ 23. ಸೊ ಈ ವರ್ಷದಿಂದ ಸೆಪ್ಟೆಂಬರ್ 23ಕ್ಕೆ ಆಯುರ್ವೇದ ದಿನವನ್ನು ಫಿಕ್ಸ್ ಮಾಡಲಾಗಿದೆ. ಈ ಆಯುರ್ವೇದ ದಿನಾಚರಣೆಗೆ ನಮಗೆಲ್ರಿಗೂ ಗೊತ್ತಿರುವ ಹಾಗೆ ಆಯುರ್ವೇದ ಅನ್ನುವಂಥದ್ದು ಭಾರತೀಯ ವೈದ್ಯಕೀಯ ಪದ್ಧತಿ. ಸೊ ಭಾರತೀಯ ವೈದ್ಯಕೀಯ ಪದ್ಧತಿಯ ಉದಾತ್ತತೆಗಳು, ಅದರ ಒಂದು ಪರಿಚಯ ಸರಿಯಾಗಿ ಜನರಿಗೆ ತಲುಪುವ ಉದ್ದೇಶದಿಂದ ಈ ಆಯುರ್ವೇದ ದಿನಾಚರಣೆಯ ಆಚರಣೆ. ಸೊ ಈ ಆಚರಣೆಯನ್ನು ನಮ್ಮ ಸಂಸ್ಥೆಯಲ್ಲಿ ಬೇರೆ ಬೇರೆ ಥರದಲ್ಲಿ ಈ ವರ್ಷದ ಆಚರಣೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಪ್ರಾರಂಭ ಆಗಿದೆ.
13ನೇ ತಾರೀಕಿನಿಂದಲೇ ನಾವು ಪ್ರಾರಂಭ ಮಾಡಿದ್ದೀವಿ. ವಸ್ತು ಪ್ರದರ್ಶನವನ್ನು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ನಮ್ಮ ಸಂಸ್ಥೆಯ ಏನು ಆಸ್ಪತ್ರೆಯ ಏನು ಧನ್ವಂತರಿಯ ಸುತ್ತಲಿನ ಜಾಗದಲ್ಲಿ ವಸ್ತು ಪ್ರದರ್ಶನವನ್ನು ಹಾಗೂ ಹೊರ ಪೋರ್ಟಿಕೋ ಜಾಗದಲ್ಲಿ ಕೂಡ ಈ ವಸ್ತು ಪ್ರದರ್ಶನವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದನ್ನು ಸಾರ್ವಜನಿಕರು ಉಪಯೋಗಿಸ್ಕೊಳ್ಬೇಕು. ಹಾಗೆಯೇ ಬೇರೆ ಬೇರೆ ಕಾರ್ಯಕ್ರಮಗಳನ್ನು, ಅನೇಕ ಸ್ಪರ್ಧೆಗಳನ್ನು, ಇದೇ 17ನೇ ತಾರೀಕಿನ ಅಂದು ನಾವು ರಕ್ತದಾನ ಶಿಬಿರವನ್ನು ಕೂಡ ಆಯೋಜಿಸಿಕೊಂಡಿದ್ದೆವು. ಹಾಗೆಯೇ 18ನೇ ತಾರೀಕಿನಂದು ಪುಷ್ಯ ನಕ್ಷತ್ರವಿದ್ದು ಆ ದಿನ 2000ಕ್ಕೂ ಮಿಕ್ಕಿ ಮಕ್ಕಳು ಸ್ವರ್ಣಪ್ರಾಶನವನ್ನು ಕೂಡ ಈ ಒಂದು ಆಯುರ್ವೇದ ದಿನದ ಏನು ಮುಂಭಾವಿಯಾಗಿ ಅದನ್ನು ಕೂಡ ಹಮ್ಮಿಕೊಂಡಿದ್ವಿ. ಹಾಗೆಯೇ 23ನೇ ತಾರೀಕಿನಂದು ಕೂಡ ಹಲವು ಹಲವು ಕಾರ್ಯಕ್ರಮಗಳಿವೆ. ಅದರ ಬಗ್ಗೆ ಎಲ್ಲ ಅದರ ಸಂಯೋಜಕರಾದಂಥ ಡಾಕ್ಟರ್ ಅಶ್ವಿನಿ ಕುಮಾರ್ ಅವರು ಮಾಹಿತಿ ಕೊಡಲಿಕ್ಕಿದ್ದಾರೆ. ಹಾಗೆ 28ರವರೆಗೂ ಕೂಡ ನಮ್ಮದು ಬೇರೆ ಬೇರೆ ಕಾರ್ಯಕ್ರಮಗಳು ಈ ಆಯುರ್ವೇದ ದಿನದ ಬಗ್ಗೆ ಇದೆ. 28ನೇ ತಾರೀಕಿಗೆ ನಾವು ಕ್ಯಾಂಪ್ ಅಥವಾ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಉಚಿತ ಚಿಕಿತ್ಸಾ ಶಿಬಿರ ಭಾನುವಾರ ಬರುತ್ತೆ. ಹಾಗೆಯೇ ಶಾಲಾ ಮಕ್ಕಳಿಗೂ ಕೂಡ ಆಯುರ್ವೇದದ ಪರಿಚಯ, ಹಾಗೆ ವಸ್ತು ಪ್ರದರ್ಶನದ ಪರಿಚಯ ಅದನ್ನು ಮಾಡಿಕೊಡ್ಲಿಕ್ಕೆ ಕೂಡ ಇವತ್ತು ಕೂಡ ಬೇರೆ ಬೇರೆ ಸ್ಕೂಲ್ನ ಮಕ್ಕಳು ನಮ್ಮ ಸಂಸ್ಥೆಯಲ್ಲಿದ್ದಾರೆ. ಇದನ್ನು ಕೂಡ ಎಲ್ಲ ಶಾಲಾ ಕಾಲೇಜಿನವರು, ಯಾಕಂದರೆ ಮಕ್ಕಳಿಗೆ ವೈಜ್ಞಾನಿಕವಾದ ಮಾಹಿತಿಗಳು ಬೇಕು. ಸೊ ನಮ್ಮಲ್ಲಿ ಶರೀರ ರಚನಾ ವಿಭಾಗ ಇದೆ, ಆ ಮ್ಯೂಸಿಯಂ ಹಾಗೆ ಬೇರೆ ಬೇರೆ ಮ್ಯೂಸಿಯಂಗಳೇನಿದೆ ಅವುಗಳ ಮೂಲಕ ಕೂಡ ಅವರಿಗೆ ವೈಜ್ಞಾನಿಕ ಪರಿಚಯ ಆಗತ್ತೆ, ಹಾಗೆ ಆಯುರ್ವೇದದ ಪರಿಚಯ ಆಗತ್ತೆ. ಮುಖ್ಯವಾಗಿ ನಾವು ಹೈಸ್ಕೂಲ್ ಮಕ್ಕಳನ್ನು ಇದರಲ್ಲಿ ಏನು ಅವರಿಗೆ ಮಾಹಿತಿ ಕೊಡಲಿಕ್ಕೆ ಈ ವಸ್ತು ಪ್ರದರ್ಶನವನ್ನು ಹಾಗೆ ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಏರ್ಪಡಿಸಿದ್ದೀವಿ. ಇವೆಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳು. ಇದರ ಸರಿಯಾದ ಮಾಹಿತಿಯನ್ನು ಡಾಕ್ಟರ್ ಅಶ್ವಿನಿ ಕುಮಾರ್ ಅವರು ಇನ್ನಷ್ಟು ಕೊಡಲಿಕ್ಕಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮ ಸಂಯೋಜಕರು ಉಪಪ್ರಾಂಶುಪಾಲರು doctor M Ashwini Kumar, doctor Chetan, doctor Gurubasavaraju ಸೇರಿದಂತೆ ಕಾಲೇಜಿನ ಹಲವು ಪ್ರಾಧ್ಯಾಪಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.